ಸ್ಟಾರ್ ನಟ ದರ್ಶನ್ನಿಂದ ಹತ್ಯೆಗೀಡಾದಂಥ ರೇಣುಕಾ ಸ್ವಾಮಿಯವರ ಮನೇಲಿದ್ದೀವಿ ಇವತ್ತು. ಸದ್ಧರ್ಮ ನಿಲಯ. ನಿಜಕ್ಕೂ ಸದ್ಧರ್ಮ ಅನ್ನುವ ಹೆಸರೇ ಬಹಳ ವಿಶೇಷ ಮತ್ತು ವಿಭಿನ್ನವಾಗಿರುವಂಥದ್ದು. ಸದ್ಧರ್ಮ ಮನೆಯಲ್ಲಿದ್ದಂಥ ರೇಣುಕಾಸ್ವಾಮಿ ಇವತ್ತು ಸ್ಮಶಾನದಲ್ಲಿ ಇವತ್ತು ಮಲಗಿದ್ದಾರೆ, ಶಿವನ ಧ್ಯಾನಸ್ಥಿತಿಯಲ್ಲಿದ್ದಾರೆ. ಆದರೆ ಮನೆಯಲ್ಲಿ ಸಾಕಷ್ಟು ನೋವುಗಳಿದ್ದಾವೆ. ಆ ನೋವುಗಳು ಎಷ್ಟು ಅಂತಂದರೆ ಅವರ ಇಂಚಿಂಚು ಆ ನೋವುಗಳನ್ನು ಸ್ಪಷ್ಟವಾಗಿ ಹೇಳೋದು ಕೂಡ ಅವ್ರ ಕೈಲಿ ಆಗ್ತಾ ಇಲ್ಲ. ನಿನ್ನೆಯಿಂದ ಅವರ ನಿರಂತರವಾದಂಥ ವೇದನೆ ಸಾಕಷ್ಟಿತ್ತು. ಆದರೂ ಕೂಡ ಇವತ್ತು ಅವ್ರ ತಾಯಿ ನಮ್ಮೊಟ್ಟಿಗಿದ್ದಾರೆ. ಅಮ್ಮ ಹೇಳಿಮ್ಮ, ಒಂದು ರೇಣುಕಸ್ವಾಮಿರವರು ಯಾವಾಗ ಹೋದ್ರು, ನಿಮಗೇನು ಮಾಹಿತಿ ಕೊಟ್ಟಿದ್ರೆ ಏನು ಅಂತ?
ನಮಗೆ ಮಾಹಿತಿ ಕೊಟ್ಟಿಲ್ಲ. ಅವನು ಶನಿವಾರ ಬೆಳಗ್ಗೆ ಮಾಮೂಲಿ 9:30ಗೆ ಹೋಗಂತಲೇ ಫಾರ್ಮಸಿಗೆ ಹೋದ. ಆಮೇಲೆ ನನಗೆ ಮಧ್ಯಾಹ್ನ 2 ಗಂಟೆಗೆ ಫೋನ್ ಮಾಡಿ, ಊಟಕ್ಕೆ ಬರಲ್ಲ, ನಾವು ಹೊರಗಡೆ ಊಟಕ್ಕೆ ಹೋಗ್ತಾಯಿದ್ದೀವಿ, 4 ಜನ ಫ್ರೆಂಡ್ ಜೊತೆ ಹೋಗ್ತಿದ್ದೀನಿ ಅಂತ ಹೇಳ್ದ. ನಾನು ಯಾವ ಫ್ರೆಂಡ್ಸಪ್ಪ ಅಂತ ಕೇಳಿದೆ, ನನ್ನ ಹಳೆ ಫ್ರೆಂಡ್ಸು ಅಂತ ಹೇಳ್ದ. ಆಮೇಲೆ ಎಷ್ಟೊತ್ತಾಗುತ್ತೆ ಅಂದೆ, 6:30 7 ಗಂಟೆ ಆಗುತ್ತೆ ಸಾಯಂಕಾಲ ಬರೋದು ಅಂತ ಹೇಳ್ದ. ಆಯಿತು ಅಂದ್ಕೊಂಡು ನಾನು ಸುಮ್ಮನಾದೆ. ಆಮೇಲೆ 7 ಗಂಟೆ ಆಯಿತು, 7:30 ಆಯಿತು, ಇವ್ನು ಬರಲಿಲ್ಲಲ್ಲ, ಯಾವಾಗೂ ಹಂಗೆ ಮಿಸ್ ಮಾಡಲ್ಲ, ಹೇಳಿದ ಟೈಮಿಗೆ ಬರ್ತಾನೆ, ಇಲ್ಲ ಒಂದು 10 ನಿಮಿಷ ಹೆಚ್ಚು ಕಮ್ಮಿ ಬರ್ತಾನೆ ಅಂದ್ಬಿಟ್ಟು ನಾನು 7:30ಗೆ ಫೋನ್ ಮಾಡಿದೆ. ಫೋನ್ ಮಾಡಿದಾಗ ಸ್ವಿಚ್ ಆಫ್ ಅಂತ ಬಂತು.
ಅಲ್ಲ, ಒಂದು ನಾವು ಅಲ್ಲಿ CC ಕ್ಯಾಮ್ರಾವನ್ನು ಪರಿಶೀಲನೆ ಮಾಡಿದಾಗ ಫೂಟೇಜ್ಗಳನ್ನು, ಅವರು 6ನೇ ತಾರೀಕು ರಾತ್ರಿ 9 ಗಂಟೆಗೆ ಬೈಕಲ್ಲಿ ಬಂದು ಹೋಗುವಾಗ ಅವ್ರು ಬರ್ಮಡ ಡ್ರೆಸ್ ಹಾಕಿರ್ತಾರೆ, ಬರ್ಮಡ ಮತ್ತು ಅದು ಹಾಕೊಂಡು ಹಾಂ
ಅಂದರೆ ಅವತ್ತು ಗುರುವಾರ ಹೋಗಿ ಅವನು ಇದನ್ನು ತಂಬು ಕೊಟ್ಟು ಬಂದಿದ್ದಾನೆ.
ತಂಪು ಕೊಟ್ಟು.
ಶುಕ್ರವಾರ ಅವನಿಗೆ ವೀಕ್ ಆಫ್ ಇರುತ್ತೆ, ವಾರ ವೀಕ್ ಆಫ್ ಇರ್ತಿತ್ತು. ಆವತ್ತು ಮನೇಲಿ ಶುಕ್ರವಾರ ಪೂರ್ತಿ ಮನೆಯಲ್ಲೇ ಇದ್ದಾನೆ ಅವನು. ಹಾಗಾಗಿ ಶನಿವಾರ ಬೆಳಗ್ಗೆ ಹೋಗಿದ್ದು.
ಅಲ್ಲ, ಇದೊಂದು ಪ್ರಕರಣದಲ್ಲಿ ಒಂದು ಸಣ್ಣ ಮೆಸೇಜಿಗೆ, ಅದು ಬಹಳ ಅಲ್ಲ, ಅಂದರೆ ದೊಡ್ಡ ಗಲಾಟೆಗಳು ಏನು ಬೇಕಾದ್ರೂ ಆಗ್ಬೋದು, ಆದರೆ ಒಂದು ಸಣ್ಣ ಮೆಸೇಜಿಗೆ ಜೀವ ತೆಗೆಯುವಂಥ ಹಂತಕ್ಕೆ ಹೋದಾರಲ್ಲ, ಇದ್ರ ಬಗ್ಗೆ ನಿಮ್ಗೆ ಅನಿಸುತ್ತೆ?
ಹೌದು, ಅದೇ ಇಷ್ಟು ಕ್ರೂರವಾಗಿ ಒಂದು ಮೆಸೇಜ್ಗೆ ಪೇರೆಂಟ್ಸಿಗೆ ಹೇಳ್ಬೋದಾಗಿತ್ತು, ಕಂಪ್ಲೇಂಟ್ ಕೊಡ್ಬೋದಾಗಿತ್ತು, ಅಥವಾ ಕರೆದು ಬುದ್ಧಿನೇ ಹೇಳ್ಬೋದಾಗಿತ್ತು. ಅದು ಬಿಟ್ಟು ಇಷ್ಟು ಕ್ರೂರವಾಗಿ ಘನ ಹತ್ಯೆ ಮಾಡೋ ಅಂಥದ್ದು ಅವರಿಗೆ ಇರಲಿಲ್ಲ. ಆದರೂ ಅವರು ಮನುಷ್ಯರು ಅಲ್ಲ ಸರ್, ಅವ್ರು ನಿಜವಾಗ್ಲೂ ಮನುಷ್ಯರಲ್ಲ, ಅವ್ರು ರಾಕ್ಷಸರು. ಅವರು ನಮಗಾದ ವೇದನೆಯಿಂದ ಅವ್ರಿಗೂ ನಾಳೆ ಇದೇ ಪರಿಸ್ಥಿತಿ ಬರಲಿ ಅಂತಲೇ ನಾನು ಇದು ಮಾಡೋದು. ಆದರೆ ನನ್ನ ಸೊಸೆ ಬಾಳು ಇವಾಗ ಹಾಳಾಯಿತು, ಅವಳು ಪ್ರೆಗ್ನೆಂಟ್ ಇದ್ದಾಳೆ. ಈಗ ನಾಳೆ ಅವಳಿಗೆ ನಾವು ಏನು ಪರಿಹಾರ ಕೊಡ್ಬೇಕು? ಹುಟ್ಟೋ ಮಗು ಇನ್ನೂ ಅವ್ರ ಅಪ್ಪನ್ನೇ ನೋಡಲಿಲ್ಲ. ಅಂಥವ್ರನ್ನ ಪಾಪಿಗಳು ಸಾಯಿಸ್ಬಿಟ್ಟಿದ್ದಾರೆ. ಅವ್ರಿಗೆ ಘೋರವಾದ ಘನವಾದ ಶಿಕ್ಷೆ ಕೊಡಬೇಕು ಅಂತಲೇ ನನ್ನ ಆಸೆ. ನನ್ನ ಮಗನೇ ಆತ್ಮಕ್ಕೆ ಶಾಂತಿ ಸಿಗಬೇಕು, ಅವಳಿಗೂ ಪರಿಹಾರ ಆಗಬೇಕು.
ಅಂದರೆ ಇವಾಗ ಮುಂದೆ ಹುಟ್ಟುವಂಥ ಮಗು ಅಪ್ಪ ಯಾರು ಅಂತಂದರೆ ನಿಮಗೆ ಅಜ್ಜ ಅಜ್ಜಿ ತಾಯಿ ಇರ್ತಾರೆ, ತಂದೆ ಯಾರು ಅಂತ ಹೇಳೋಕ್ಕಾಗಲ್ಲ.
ಹೇಳೋಕ್ಕಾಗಲ್ಲ. ಆವಾಗ ನಾವು ಏನು ಅಂತ ಹೇಳಬೇಕು ಅವರಿಗೆ? ತಂದೆ ಇಲ್ಲಪ್ಪ, ಅವಕ್ಕೆ ಸಣ್ಣರಿಂದ ಗೊತ್ತಾಗಲ್ಲ, ಬೆಳೀತಾ ಬೆಳೀತಾ ಗೊತ್ತಾಗುತ್ತಲ್ಲ, ಆವಾಗ ನಾವು ಏನು ಅಂತ ಹೇಳಬೇಕು ಅವ್ರಿಗೆ? ಅದೇ ಗೊತ್ತಾಗ್ತಾ ಇಲ್ಲ ನಮಗೆ.
ಸೊ ಈಗ ಒಂದು ಇವತ್ತು ಪ್ರತಿಭಟನೆ ಕೂಡ ಮಾಡಿದ್ರು ಎಲ್ಲ ಸಮಾಜದವರು, ಸಂಘಟನೆಯವರು ಎಲ್ಲರೂ ಕೂಡ ಪ್ರತಿಭಟನೆ ಮಾಡಿದರು, ನ್ಯಾಯ ಸಿಗಬೇಕು ಅಂತೇಳಿ. ಅದರಲ್ಲಿ ವಿಶೇಷವಾಗಿ ನಿಮ್ಮ ಸೊಸೆಗೆ ಸರ್ಕಾರಿ ಕೆಲಸ ಕೊಡಬೇಕು, ಕನಿಷ್ಠ ಪಕ್ಷ 10 ಲಕ್ಷ ಪರಿಹಾರ ಕೊಡಬೇಕು ತುರ್ತು ಅಂತ, ಅದ್ರ ಬಗ್ಗೆ ತಾವೇನಂತೀರ?
ಅಲ್ಲ, ಅದು ಅವಳಿಗೆ ಬೇಕೇ ಬೇಕು ಸರ್. ಯಾಕೆಂದರೆ ಅವಳ ಜೀವನಕ್ಕಾರು ಒಂದು ಆಧಾರವಾಗಿ ಇದ್ದ ಅವನು, ಆಧಾರ ಸ್ತಂಭವಾಗಿ ಅವನು ಇರೋನೇ ಒಬ್ಬ ಮಗ, ಆಧಾರ ಸ್ತಂಭವಾಗಿದ್ದ ಅವನೇ ಇಲ್ಲ ಅಂದಮೇಲೆ ಅವಳ ಜೀವನ ಹೆಂಗೆ ಮಾಡ್ಕೋಬೇಕು ಸರ್? ಅವಳಿಗೆ ಹುಟ್ಟೋ ಮಗು ಇದೆ, ಇನ್ನು ಮುಂದೆ ಅದು ಎಜುಕೇಷನ್ನು, ಓದೋದು ಮಾಡೋದು, ನಾವು ವಯಸ್ಸಾದವರು, ನಮಗೂ ಬರ್ತಾ ಬರ್ತಾ ವಯಸ್ಸಾಗುತ್ತೆ. ಹಾಗಾಗಿ ಅವಳಿಗೆ ನಾವು ಈಗ ಅವಳಿಗೆ ದಿಕ್ಕು ಇಲ್ಲ, ಈಗ ಯಾರೀಗ ಅವನೇ ಇಲ್ದಂಗೆ ಆದಮೇಲೆ ಈಗ ನಾವು ಇರೋ ತನಕ ನೋಡ್ಕೊತೀವಿ, ಆಮೇಲೆ ಅವಳ ಕತೆ ಏನಾಗ್ಬೇಕು ಸರ್? ಹಂಗಾಗಿ ಅದಕ್ಕೋಸ್ಕರ ನಾವು
ಸೊ ಈಗ ನಿಮಗೆ ಆಸ್ತಿ ಏನಾದ್ರು ಇದೆ ಮೇಡಮ್? ಈ ಮನೆ ಹೊರತುಪಡಿಸಿ ಬೇರೆ ಆಸ್ತಿ ಏನಾದ್ರು ಇದೆಯೋ ಹೆಂಗೆ ಮೇಡಮ್?
ಇಲ್ಲ, ಏನಿಲ್ಲ, ನಮಗಿದು ಒಂದೇ ಇರೋದು, ಮತ್ತೇನು ಆಸ್ತಿ ಏನೂ ಇಲ್ಲ.
ಈ ಸಹನವರು ಸಹಜವಾಗಿ ನಿಮಗೆ ಗಂಡನ ನಿನ್ನೆ ದೇಹ ನೋಡಿದ ತಕ್ಷಣ ನಿಮಗೆ ಭಾಳ ನೋವಾಯಿತು. ಸೊ ಈಗ ಅಂದರೆ ಈ ಗಂಡ ಇಲ್ಲ, ರೇಣುಕಸ್ವಾಮಿ ಇಲ್ಲ, ಆದರೆ ರೇಣುಕಸ್ವಾಮಿಯವರವರ ಪ್ರತಿರೂಪ ನಿಮ್ಮಲ್ಲಿದೆ. ಸೊ ಹೆಂಗೆ ನಿಮಗೆ ಅದನ್ನು ಫೀಲಿಂಗ್ ಇದೆ?
ನಮ್ಮ ಮನೇಲಿ ಇರ್ಬೇಕಿತ್ತಂತಲೇ ಅನಿಸ್ತೈತೆ ನನಗೆ. ಯಾಕೋ ನಿನ್ನೆ ಎಲ್ಲ ನಿದ್ದೆನೇ ಬರ್ತಿಲ್ಲ. ಅವ್ರದ್ದೇ ಮನೆಗಿದ್ದೇನೆ, ಅವ್ರದ್ದೇ ನೆನಪು. ಇರ್ಬೇಕಿತ್ತು ಇರ್ಬೇಕಿತ್ತು, ಮೇನ್ ಇರೋದೇ ಗಂಡ, ಇರ್ಬೇಕಿತ್ತು ಅನ್ನಿಸ್ತಾನೆ ಐತಿ. ನಿನ್ನೆ ಅವ್ರ ಡೆಡ್ ಬಾಡಿ ನೋಡೇ ವಿಕಾರ, ನಮ್ಮ ಮನೆಯವ್ರಂತ ಅನ್ನಿಸ್ತಾರೆ. ಆ ಥರ ಮೂಗು ಅಪ್ಪಚ್ಚಿ ಥರ ಮಾಡಿ ವಿಕಾರವಾಗಿ ಸಾಯಿಸ್ಬಿಟ್ಟಾರೆ, ಅವ್ರು ಕೊಂದುಬಿಟ್ಟಾರೆ.
ಕ್ರೂರ
ಈ ಥರ ಯಾಕೆ ಅವ್ರು ಇರೋದು ನೋಡಿ ಆಕಾರಾರ ನೋಡಾರು ಸುಮ್ಮನಿರೋ ಬಿಟ್ಟು ಒಬ್ಬರಿಗೆ 12 ಜನ ಗಂಟ್ಲಿ ಒಬ್ರಿಗೆ ಇಷ್ಟೊಂದು ಜನ ಸೇರಿ ಮಾಡೋದೇನು? ಸಣ್ಣದು ಅದು ಸಿಲ್ಲಿ ಮ್ಯಾಟ್ರ್ ಹಿಡ್ಕೊಂಡು ಅವಳು ಪವಿತ್ರ ಗೌಡಳು ಎಣ್ಣೆ, ಅವಳು ಹೆಣ್ಣಿನ ಕಷ್ಟ ಗೊತ್ತಾ? ಅವಳು ಏನು ಮ್ಯಾಟ್ರ್ ಅದು ಹೇಳಿಲ್ಲಂಗೆ ಎಷ್ಟೊಂದು ಲಕ್ಷ ಲಕ್ಷ ಜನ ಕಳಿಸಿರ್ತಾರೆ. ನಮ್ಮ ಮನೆಯವ್ರದ್ದೇ ತಗೊಂಡು ದೊಡ್ಡ ವಿಶ್ ಮಾಡಿ ಅದೇನು ಮ್ಯಾಟ್ರಲ್ಲೇ ಹೇಳಿಲ್ಲಂಗೆ ಇದ್ದಿದ್ದರೆ ಪಾಡೇ ಇತ್ತು. ಏನು ನಮ್ಮ ಮನೆಯವ್ರು ಉಳಿತಿದ್ರು. ಈಗ ನನ್ನ ಪರಿಸ್ಥಿತಿ ಹೆಂಗೆ ಮುಂದೆ ಜೀವನ ಕಷ್ಟ.
ಅಲ್ಲ, ಈಗ ಒಂದು ಎಲ್ಲೋ ಒಂದು ಕಡೆ ದರ್ಶನ್ ಅಭಿಮಾನಿ ರೇಣುಕಸ್ವಾಮಿ ಅಂದರೆ ಬಹಳ ಅಭಿಮಾನಿ, ಅವರ ಕುಟುಂಬ ಅಂದರೆ ದರ್ಶನ್ ಮತ್ತು ವಿಜಯಲಕ್ಷ್ಮಿ ಕುಟುಂಬ ಚೆನ್ನಾಗಿರಬೇಕು, ಅಣ್ಣ ಅತ್ತಿಗೆ ಚೆನ್ನಾಗಿರಬೇಕು ಅನ್ನೋ ಕಾರಣಕ್ಕೆ ಮೆಸೇಜ್ ಮಾಡ್ತಿದ್ರು ಅಂತ. ಸೊ ನಿಮಗೆ ಏನಾರು ಹಂಗೆ ಅನ್ಸುತ್ತಾ? ಅಂದರೆ ದರ್ಶನ್ ಅಭಿಮಾನಿ ಅನ್ಸುತ್ತಾ ಅಥವಾ ಹೆಂಗೆ ಅಂತ?
ದರ್ಶನ್ ಸರ್ ಅಭಿಮಾನಿ ಏನಲ್ಲ, ನನ್ನ ಕಡೆಗೆ ಎಳ್ಕೊಂಡಿಲ್ಲ, ಅದ್ರ ಬಗ್ಗೆ ಮಾಹಿತಿನೂ ಗೊತ್ತಿಲ್ಲ ನನಗೇನು.
ಅಲ್ಲ ಸರ್, ಒಂದು ಈಗ ಅವ್ರು ದರ್ಶನ್ ಅಭಿಮಾನಿಯಾಗಿದ್ದರೆ ಈ ಥರ ಎಲ್ಲ ಯಾಕೆ ಹಾಕ್ತಿದ್ದ ಅವನು? ಅಲ್ಲ, ನಾನು ಪ್ರಶ್ನೆ ಕೇಳ್ತಾ ಇರೋದು, ಈಗ ಅವ್ರ ಫ್ಯಾಮಿಲಿ ಹಂಗಿದ್ಮೇಲೆ ಏ ಡಿ ಬಾಸ್ ಅಂತ ಅವನಿಗೆ ಗ್ರೇಟ್ ಇದೆ, ಅವನಿಗೆ ಹೆಸರು ಇದೆ ಅಂದಮೇಲೆ ಆ ಥರ ಯಾಕೆ ಹಾಕ್ತಿದ್ದ ಅವನು? ಅಲ್ಲ, ಅದನ್ನು ನಾನು ಪ್ರಶ್ನೆ ಮಾಡ್ತಾ ಇರೋದು. ಅವನ ಅಭಿಮಾನಿ ಆಗಿದ್ದ, ಈಗ ಇಷ್ಟು ಜನ ಅಭಿಮಾನಿಗಳು ಅವರು ಆ ಥರ ಮೆಸೇಜ್ ಹಾಕಿದರೆ ಸುಮ್ಮನೆ ಇರ್ತಾನ? ಹಂಗಾರೆ ಅವ್ರಿಗೆಲ್ಲರನ್ನೂ ಸಾಯಿಸೇ ಬಿಡ್ತಾನ? ಈಗ ಇಷ್ಟು ಜನ ಹಾಕಿದಾರಲ್ಲ, ಇಷ್ಟು ಜನ ಅಭಿಮಾನಿಗಳು, ಅವ್ರು ಏನಾದ್ರು ಒಂದು ಮೆಸೇಜ್ ಕಳಿಸಿದ್ರೆ ಅವ್ರನ್ನೂ ಇದೇ ರೀತಿಯೇ ಸಾಯಿಸ್ತಾನ ಅಂತ ನಾನು ಕೇಳ್ತಾ ಇರೋದು.
ಅಂದರೆ ಒಂದು ಮೆಸೇಜಿಂದ ಅಷ್ಟು ಕ್ರೂರ ಸ್ಥಿತಿಗೆ ಮನಸ್ಥಿತಿಗೆ ಹೋಗ್ತಾರೆ ಅಂದರೆ ಭಾಳ ಆಶ್ಚರ್ಯ. ಆದರೂ ಎಲ್ಲೋ ಒಂದು ಕಡೆ ಒಂದು ಪ್ರಶ್ನೆ ಕಾಡುತ್ತೆ, ಮುಂದೆ ಅಮ್ಮ ಹೇಳ್ದಂಗೆ ಹುಟ್ಟುವಂಥ ಮಗು ನನ್ನ ಅಪ್ಪ ಯಾರು ಅಂತಂದರೆ ಅದಕ್ಕೆ ಹೇಳೋದಕ್ಕೆ ಆಗಲ್ಲ ಅದಕ್ಕೆ. ಸೊ ಅವಾಗ ನಿಮ್ಗೆ ಯಾವ ರೀತಿ ಉತ್ತರ ಕೊಡ್ತೀರಿ ನೀವು ಅವಾಗ?
ಅದೇ ಪಾಪು ಕೇಳ್ತತಿ, ಏನು ಮಾಡ್ಬೇಕಂತ ಗೊತ್ತಾಗ್ತಿಲ್ಲ. ಅಪ್ಪ ಅಂತ ಕೇಳಿದ್ರು ಅದೇ ಟೆನ್ಷನ್, ಚಿಂತೆ ಹತ್ಬಿಟ್ಟತಿ. ಪಾಪು ನೋಡ್ಲಿಲ್ಲಂಗೆ ಕರ್ಕೊಂಬಿಟ್ಟತ್ತಲ್ಲ ವಿಧಿ ಆಟ ಅದು. ಪ್ರೆಗ್ನೆಂಟ್ ನನ್ನ ಹೆಂಡ್ತಿ ಪ್ರೆಗ್ನೆಂಟ್ ಇದ್ದಾಳೆ ಬಿಡೋ ಬಿಡೋ ಅಂತ ಅಂದರೂ ಅವ್ರು ಬಿಟ್ಟಿಲ್ಲ. ಆ ಥರ ಕ್ರೂರವಾಗಿ ಹಿಂಸೆ ಮಾಡಿ ಡ್ರಿಂಕ್ಸ್ ಮಾಡಿ ಇಷ್ಟೊಂದು ಜನ ಸೇರಿ ಕೊಂದು ಯಾಕೆ ಕೊಂದಾರ? ಒಂದು ವಾರ್ನಿಂಗ್ ಮಾಡಾರು ಬಿಡ್ಬೇಕಿತ್ತು. ಇಷ್ಟಕ್ಕೆ ಯಾಕೆ? ಯಾರು ಮನುಷ್ಯ ಅಂದಮೇಲೆ ಎಲ್ಲ ತಪ್ಪು ಮಾಡೇ ಮಾಡ್ತಾರೆ. ಇದು ದೊಡ್ಡ ಅದನ್ನೇ ಮಾಡಿ ಕೊಲೆ ಮಟ್ಟಕ್ಕೆ ಹೇಳ್ಬೇಕು. ಕಾನೂನಿಗಾರು ಪೊಲೀಸರಿಗೆ ಹೇಳಿದರೆ ವಾರ್ನಿಂಗಾರು ಮಾಡ್ತಿತ್ತು, ಕಾನೂನು ಕೈಗೆ ತಗೊಂಡಂಗೆ ಆತು ಅವ್ರು.
ಎಲ್ಲೋ ಒಂದು ಕಡೆ ಮೇಡಮ್, ಒಂದು ವಿಡಿಯೋ ನಮಗೆ ಹಿಂದೆ ನೋಡ್ತಾ ಇದ್ವಿ. ಏನಂದರೆ ಒಂದು ಹುಲಿ ಜಿಂಕೆಯನ್ನು ಬೇಟೆಯಾಡುತ್ತೆ. ಜಿಂಕೆಯ ಬಾಯಿಗೆ ಅವರು ಏನೋ ಕತ್ತಿಗೆ ಅದು ಹಾಕಿದಾಗ ಅದರ ಉಸಿರಾಟದಲ್ಲಿ ಆ ಜಿಂಕೆ ಗರ್ಭಿಣಿ ಅಂತ ಗೊತ್ತಾಗುತ್ತೆ. ಗರ್ಭಿಣಿ ಅಂತ ಗೊತ್ತಾದ ತಕ್ಷಣ ಆ ಹುಲಿ ತನ್ನ ಆಹಾರಕ್ಕೆ ಬಂದಂಥ ಹುಲಿನೇ ಆ ಜಿಂಕೆಯನ್ನು ಬಿಟ್ಟೋಗುತ್ತೆ. ಅಂದರೆ ಅಂಥ ವ್ಯಾಘ್ರಕ್ಕೆ ಅಷ್ಟು ಮನಸ್ಸು ಇರುವಾಗ ಈ ಹೌದು, ಅದ್ರ ಬಗ್ಗೆ ಏನಂತೀರಿ ನೀವು?
ಪ್ರಾಣಿಗೆ ಇಷ್ಟೆಲ್ಲ ಗೊತ್ತಿರ್ತತಿ, ಮನುಷ್ಯ ಅಂದಮೇಲೆ ನಮ್ಮ ಮನೆಯವ್ರು ಹಿಂಗೆ ನನ್ನ ಹೆಂಡ್ತಿ ಪ್ರೆಗ್ನೆಂಟ್ ಇದ್ದಾಳೆ ಬಿಡೋ ಅಂತ ನ್ಯೂಸ್ ಪೇಪರೆಲ್ಲ ಇವತ್ತು ಬಂದಿತ್ತು, ಬಿಡೋ ಅಂತ ಬೇಡ್ಕಂದ್ರು ಬಿಟ್ಟಿಲ್ಲಲ್ಲ. ನನಗೆ ಅದೇ ನಮ್ಮ ಮನೆಯವ್ರು ಇಷ್ಟು ಪಾಪ ರಿಕ್ವೆಸ್ಟ್ ಮಾಡ್ಕಂದಾರ, ಬಿಟ್ಟಿಲ್ಲಲ್ಲ, ನಮ್ಮ ಮನೆಯವ್ರು ಉಳಿತಿದ್ರ ಅಂತಲೇ ಇದು. ಮುಂದೆ ಪಾಪು ಕೇಳ್ತತಿ, ಹಿಂಗೆ ನಾನು ಏನು ಆನ್ಸರ್ ಮಾಡ್ಬೇಕಂತಲೇ ಗೊತ್ತಾಗ್ತಿಲ್ಲ. ಪ್ರಾಣಿಗೆ ಇಷ್ಟೈತಿ, ಇವರು ಡ್ರಿಂಕ್ಸ್ ಮಾಡಿಬಿಟ್ಟಾರಲ್ಲ, ಅವ್ರಿಗೆ ಗೊತ್ತೈತೋ ಇಲ್ಲೋ ನಾನು ಈ ಥರ ಮಾಡ್ತಾನೇನಂತ ಅವ್ರು ಈ ಥರ ಮಾಡಿಬಿಟ್ಟ.
ಸೊ ಇವಾಗ ತಾವು ಇವಾಗ ಬರ್ತಾರೆ ಅಂದರೆ ಸರ್ಕಾರಕ್ಕೆ ತಾವೇನು ಕೇಳ್ತೀರಾ ಮೇಡಮ್? ಏನು ನನಗೇನು ಬೇಕು ಮುಂದೆ ಪರಿಹಾರ ಬೇಕು ಅಥವಾ ಏನು ಕೆಲಸ ತಾವೇನು ಕೇಳ್ತೀರ ನೀವು ಅಂತ?
ಹಿಂಗೆ ನಮ್ಮ ಮನೆಯವ್ರು ಹಿಂಗೆ ಭೀಕರವಾಗಿ ಕೃತ್ಯ ಮಾಡ್ಯಾರಲ್ಲ, ಅವ್ರಿಗೆ ಅವರು ಶಿಕ್ಷೆ ಆದರೆ ನಮ್ಮ ಮನೆಯವ್ರಿಗೆ ಆತ್ಮಕ್ಕೆ ಶಾಂತಿ ಸಿಕ್ಕರೆ ಕೇಳ್ತೀವಿ.
ಸೊ ಒಟ್ಟಾರಾಗಿ ಅಂದರೆ ಸದ್ಧರ್ಮ ಪೀಠದಲ್ಲಿ ಅಂದರೆ ಒಂದು ರೀತಿಯ ಯಾಕೆ ಇದನ್ನು ಎಲ್ಲರೂ ಕೂಡ ವಿಶೇಷ ಗೌರವಿಸ್ತಾರೆ ಅಂದರೆ ಈ ಮನೆಗೆ ಬರುವಂಥ ಅನೇಕ ಯತಿಗಳು ಅಂದರೆ ಸ್ವಾಮೀಜಿಗಳಿಗೆ ಮನೆಗೆ ಬಂದು ಇರೋಂಥ ಮನೆ, ಅಂತಹ ಸಾತ್ವಿಕ ಕುಟುಂಬದ ಮನೆ, ಸಂಸ್ಕಾರದಲ್ಲಿರುವಂಥ ಮನೆ. ಆದರೆ ಒಂದು ಮೆಸೇಜಿಗೆ ಇವತ್ತು ರೇಣುಕಾ ಸ್ವಾಮಿಯವರು ಹತ್ಯೆಗಿಡಿದ್ದಾರೆ. ಒಂದು ಸದ್ಧರ್ಮದಿಂದ ಅವರನ್ನು ಸ್ಮಶಾನದ ತನಕ ಕರೆದುಕೊಂಡು ಹೋದಂಥ ದರ್ಶನ್ಗೆ ಒಂದು ಕಠಿಣವಾದಂಥ ಶಿಕ್ಷೆ ಆಗಬೇಕು ಅನ್ನೋದು ಎಲ್ಲರ ಆಗ್ರಹ. ಅಷ್ಟೇ ಅಲ್ಲ, ಅವರ ಪೇರೆಂಟ್ಸ್ ಕೂಡ ಆ ಮಾತನ್ನು ಹೇಳ್ತಿದ್ದಾರೆ. ಸರ್ಕಾರ ಈ ಬಗ್ಗೆ ಯಾವ ರೀತಿ ಕ್ರಮ ಜರುಗಿಸುತ್ತೆ ಮತ್ತು ಅವರಿಗೆ ಯಾವ ರೀತಿ ಪರಿಹಾರ ಕೊಡುತ್ತೆ ಅನ್ನೋದು ಎಲ್ಲರ ನಿರೀಕ್ಷೆ ಆಗಿದೆ. Malteshwara, Zee Kannada News, Chitradurga.